ನಿಮ್ಮ ಮೇಲೆ ಯಾರಾದರೂ ವಾಮಾಚಾರ ಮಾಟಮಂತ್ರ ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೋಬೇಕಾ, ಹಾಗೂ ಅವರು ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ, ಏಂತಕ್ಕೋಸ್ಕರ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊಬಹುದು. ಈ ತಂತ್ರದಿಂದ ನೀವು ತಿಳ್ಕೊಬಹುದು. ಅದಕ್ಕಿಂತ ಮುಂಚಿತವಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಗೆಳೆಯರೇ ನೋಡಿ, ನೀವು ಜೀವನದಲ್ಲಿ ಸಾಕಷ್ಟು ರೀತಿಯನ್ನು ಯಶಸ್ಸನ್ನು ಅನುಭವಿಸಬೇಕಾದ್ರೆ ಶತ್ರುಗಳು ಹುಟ್ಟುಕೊಳ್ಳೋದು ಮನುಷ್ಯನ ಸಹಜ ಗುಣ. ಮತ್ತು ನೀವು ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಅವ್ರಿಗೆ ಒಳ್ಳೇದು ಮಾಡೋಕ್ಕೆ ಹೋಗಿ ಕೂಡ ನೀವು ಶತ್ರುಗಳು ಕೂಡ ಆಗಿರ್ತೀರ. ಹಾಗಾಗಿ ಅಂತಹ ಉದ್ದೇಶದಿಂದ ಇವರನ್ನು ಮನೆ ನಾಶವನ್ನು ಮಾಡಬೇಕು, ಇವರಿಗೆ ತೊಂದರೆಯನ್ನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಿಮ್ಮ ಮೇಲೆ ಕೆಲವು ಜನಗಳು ವಾಮಾಚಾರಗಳು, ಮಾಟಮಂತ್ರಗಳು ಹಾಗೂ ಸದಾಚಾರದ ಕೆಲವೊಂದು ಪೂಜೆಗಳನ್ನು ವಾಮ ಮಾರ್ಗದಲ್ಲಿ ಮಾಡ್ತಾರೆ. ನೋಡಿ, ಈ ಒಂದು ತಂತ್ರವನ್ನು ನೀವು ಭಾನುವಾರದ ದಿನ, ವಿಶೇಷವಾಗಿ ಭಾನುವಾರ ಮತ್ತು ಮಂಗಳವಾರದ ದಿನದಂದು ಈ ತಂತ್ರಸಾರವನ್ನು ನೀವು ಮಾಡಬೇಕಾಗತ್ತೆ. ಮೊದಲು ನೀವು ಮಾಡುವಂಥ ಸಮಯ ಇದು ರಾತ್ರಿ ಸಮಯದಲ್ಲಿ ಮಾಡಬೇಕು. ಅಂದರೆ ನೀವು ಊಟ ಎಲ್ಲ ಮಾಡಿ ಆದ ನಂತರ ಈ ಒಂದು ತಂತ್ರವನ್ನು ನೀವು ಮಾಡಬೇಕು. ನೋಡಿ, ಮೊದಲು ಮನಸ್ಸಿನಲ್ಲಿ ಕಾಲಭೈರವನ ಒಂದು ಮಂತ್ರವನ್ನು ಹೇಳಬೇಕು. ಇದನ್ನು ಮನೆಯ ಹೊರಭಾಗದಲ್ಲಿ ಇದನ್ನು ಮಾಡಬೇಕು. 10 ಬಾರಿ ಅಥವಾ 21 ಬಾರಿ ಇದನ್ನು ಓಂ ನಮೋ ಕಾಲಭೈರವಾಯ ನಮಃ, ಓಂ ನಮೋ ಕಾಲಭೈರವಾಯ ನಮಃ ಅಂತ 10 ಬಾರಿ ಈ ಒಂದು ಮಂತ್ರವನ್ನು ಹೇಳಬೇಕು. ಆ ಒಂದು ಬಿಳಿ ಸಾಸಿವೆ ಮತ್ತು ಪಚ್ಚೆ ಕರ್ಪೂರವನ್ನು ನಿಮ್ಮ ಬಲಗೈನಲ್ಲಿ ಇಟ್ಕೊಂಡು ಹೇಳಬೇಕು. ಓಕೆನಾ? 10 ಬಾರಿ ಅಥವಾ 11 ಬಾರಿ ಅಥವಾ 21 ಬಾರಿ ಇದನ್ನು ಈ ಒಂದು ಮಂತ್ರವನ್ನು ಹೇಳಿ. ನೋಡಿ, ಒಂದು ಚಿಕ್ಕದಾಗಿರ್ತಕ್ಕಂಥ ಲೋಟವನ್ನು ತೆಗೆದುಕೊಳ್ಳಿ. ಆ ಲೋಟವನ್ನು ತೆಗೆದುಕೊಂಡು ಆ ಬಿಳಿ ಸಾಸಿವೆ ಮತ್ತು ಪಚ್ಚೆ ಕರ್ಪೂರವನ್ನು ಎರಡೂ ವಸ್ತುಗಳನ್ನು ಅಗ್ನಿ ಸ್ಪರ್ಶವನ್ನು ಮಾಡಿ ಮನೆಯ ಹೊರಭಾಗದಲ್ಲಿ ಈ ತಂತ್ರವನ್ನು ನೀವು ಮಾಡಿ. ಓಕೆನಾ? ಇದನ್ನು ಮಾಡಿ ಹಿಂದೆ ತಿರುಗಿ ನೋಡದೆ ಬನ್ನಿ ಮತ್ತು ಮಲ್ಕೊಂಬಿಡಿ. ನಿಮ್ಮ ಕನಸಿನಲ್ಲಿ ಯಾರು ನಿಮಗೆ ವಾಮಾಚಾರ ಮಾಡಿರ್ತಾರಲ್ಲ, ಅವರು ನಿಮಗೆ ಅವರ ಮುಖಚರ್ಯ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಥವಾ ಯಾವುದೇ ರೀತಿಯಾದಂತಹ ಕನಸು ಬೀಳಲಿಲ್ಲ ಅಂದರೆ ನಿಮ್ಮ ಮೇಲೆ ಯಾರೂ ಕೂಡ ಮಾಟಮಂತ್ರ ಮಾಡಿರೋದಿಲ್ಲ. ಅದು ನಿಮ್ಮ ತಪ್ಪು ಕಲ್ಪನೆ ಕೂಡ ಆಗಿರ್ತದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.